Hi hello ನಮಸ್ಕಾರ ಸ್ನೇಹಿತರೆ, once again welcome back to the channel ಹಾಗೂ welcome to Delhi ಮತ್ತು welcome to ದೆಹಲಿಯ ಕುತುಬ್ ಮಿನಾರ್. ಸೊ ನಾನಿದ್ದೀನಿ ಡೆಲ್ಲಿಯ ಕುತುಬ್ ಮಿನಾರ್ ಹತ್ರ. ಸೊ ಸ್ನೇಹಿತರೆ, ಇದೇ ನೋಡಿ ವಿಶ್ವ ಪಾರಂಪರೆಯ ತಾಣದ ಪಟ್ಟಿಯಲ್ಲಿ ಸೇರಿರುವಂತಹ ಡೆಲ್ ದೆಹಲಿಯಲ್ಲಿರುವಂತಹ ಕುತುಬ್ ಮಿನಾರು. ಸೊ ಈ ಕಡೆ ಹೋದರೆ ಕುತುಬ್ ಮಿನಾರ್ ಬಳಿ ಇರುವಂಥ ಒಂದು ಕಬ್ಬಿಣದ ಸ್ತಂಭ, ಅದನ್ನು ಆಮೇಲೆ ತೋರಿಸ್ತೀನಿ. ಸ್ನೇಹಿತರೆ, ಕುತುಬ್ ಮಿನಾರ್ನ ಹನ್ನೊಂದನೇ ಶತಮಾನದಲ್ಲಿ ಗುಲಾಮ ಸಂತತಿಯ ಕುತುಬುದ್ದೀನ್ ಐಬಕ್ ಅನ್ನೋನು ಇದನ್ನು ಪ್ರಾರಂಭ ಮಾಡ್ತಾನೆ. ಅಂದರೆ ಸಾವಿರದ ನೂರ ತೊಂಬತ್ತ ಎರಡರಲ್ಲಿ ಇದನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಟೈಮಲ್ಲಿ ಇಲ್ಲಿಂದ ಅಲ್ಲಿ ಫಸ್ಟ್ ಸ್ಟೆಪ್ ಕಾಣಿಸ್ತಿದೆಯಲ್ಲ, ಈ ಫಸ್ಟ್ ಸ್ಟೆಪ್ಪು ಇಲ್ಲಿವರೆಗೂ ಈ ಈ ಕುತುಬ್ ಮಿನಾರ್ನ ನಿರ್ಮಾಣ ಆಗಿರುತ್ತೆ. ಹನ್ನೆರಡನೇ ಶತಮಾನದಲ್ಲಿ ಉಲ್ತಾಮುಷ್ ಅಂತ ಬರ್ತಾನೆ, ಅವನು ಅದ್ರ ನೆಕ್ಸ್ಟ್ ಸ್ಟೆಪ್ನ ಕಟ್ತಾನೆ. ಅದಾದಮೇಲೆ ಅದು ಫಿರೋಜ್ ಶಾ ಅಂತ ಬರ್ತಾನೆ, ಅವನು ಅದ್ರ ನೆಕ್ಸ್ಟ್ ಸ್ಟೆಪ್ಪು. ಅದಾದಮೇಲೆ ಲೂದಿ ಸಂತತಿ ಪ್ರಾರಂಭ ಆಗುತ್ತೆ. ಲೂದಿ ಸಂತತಿಯಲ್ಲಿ ಸಿಕಂದರ್ ಲೂದಿ ಅನ್ನೋನು ಇನ್ನೊಂದು ಸ್ಟೆಪ್ನ ಕಂಪ್ಲೀಟ್ ಮಾಡ್ತಾನೆ. ಸೊ ಹಾಗೆ ಅದಾದಮೇಲೆ ಅಲಾವುದ್ದೀನ್ ಖಿಲ್ಜಿ ಇವರೆಲ್ಲ ಬರ್ತಾರೆ ಇಲ್ಲಿ ಆಡಳಿತಕ್ಕೆ ದೆಹಲಿಯಲ್ಲಿ. ಸೊ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ಕುತುಬ್ ಮಿನಾರ ಬೇಸು. ಕುತುಬ್ ಮಿನಾರ್ ಬಂದು ಒಂದು ಒಂದು ಸ್ಟೋನ್ ಟವರು. ಈ ಸ್ಟೋನ್ ಟವರ್ನ ವಿನ್ಯಾಸ ಹೇಗಿದೆ ಅಂತಂದರೆ, ಕೆಳಗಡೆ ಒಂದು ಸರ್ಕ್ಯುಲರ್ ಹಾಗೂ ಟ್ರಯಾಂಗ್ಯುಲರ್ ಈ ಥರ ಈ ಕುತುಬ್ ಮಿನಾರ್ನ ವಿನ್ಯಾಸ ಮಾಡಿರೋದು. ಸೊ ನೋಡ್ರಿ, ಇದು ಸರ್ಕ್ಯುಲರ್ ಟ್ರಯಾಂಗ್ಯುಲರ್ ಶೇಪಲ್ಲಿ ಈ ಕುತುಬ್ ಮಿನಾರ ಕಟ್ಟಿದ್ದಾರೆ. ಇಲ್ಲಿ ಸರ್ಕ್ಯುಲರ್ ಟ್ರಯಾಂಗ್ಯುಲರ್ ಇದೆ, ಅದ್ರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರೀ ಸರ್ಕ್ಯುಲರ್ ಸರ್ಕ್ಯುಲರ್ ಆಗಿದೆ. ಸೊ ಝೂಮ್ ಹಾಕ್ತೀನಿ ನೋಡಿ. ಈ ನಿಮಗೆ ಪಕ್ಕದಲ್ಲಿ ವಿಡಿಯೋದಲ್ಲಿ ಕ್ಲಿಪ್ ಮಾಡ್ತೀನಿ. ಅದು ಸರ್ಕ್ಯುಲರ್ ಶೇಪಲ್ಲಿ ನೆಕ್ಸ್ಟ್ ಸ್ಟೆಪ್ಪು, ಅದಾದಮೇಲೆ ತಿರ್ಗಾ ಸರ್ಕ್ಯುಲರ್ ಟ್ರಯಾಂಗ್ಯುಲರ್ ಶೇಪಲ್ಲಿ ಕುತುಬ್ ಮಿನಾರ್ನ ಕಟ್ಟಿದ್ದಾರೆ. ಏನಿದೆಯಲ್ಲ ಈ ಸುತ್ತಳತೆ ಕೆಳಗಡೆದು, ಇದು ಫೋರ್ಟಿ ಸಿಕ್ಸ್ ಫೀಟ್ ಅಂತೆ. ಸೊ ಇದು ಇನ್ನೂರ ಮೂವತ್ತ ಎಂಟು ಅಡಿ ಟಾಲೆಸ್ಟ್ ಟವರು ಇನ್ನು ದೆಹಲಿಯಲ್ಲಿರುವಂಥದ್ದು. ಸೊ ಇದು ತಾಜ್ ಮಹಲ್ಗಿಂತ ಒಂದು ಐದು ಫೀಟು ಕಡಿಮೆ ಇರುವಂಥ ಅಂತ ಟವರ್ ಆಗಿದೆ. ಸೊ ಸೊ ತಾಜ್ ಮಹಲ್ ಬಂದರು two forty three feet height ಇದೆ. ಇದು ಅದಕ್ಕಿಂತ ಒಂದು ಐದು ಅಡಿ ಕಡಿಮೆ. ಸೊ ಇದು two thirty eight feet height ಇರುವಂತಹ ಟವರು. ಸೊ ನೋಡಿ, ಇದು ಕುತುಬ್ ಮಿನಾರ್ನ ಕತೆ. ಸೊ ಬನ್ನಿ, ಇವಾಗ ನಾನು ಇನ್ನೊಂದು ಕಬ್ಬಿಣದ ಸ್ತಂಭ ಇದೆ, ಅದು ಕೂಡ ಫೇಮಸ್ಸು, ಇಲ್ಲೇ ಪಕ್ಕದಲ್ಲೇ ಇದೆ, ಅಲ್ಲಿಗೆ ಹೋಗೋಣಂತೆ. ಸೊ ಸ್ನೇಹಿತರೆ ನೋಡ್ರಿ, ಇಲ್ಲಿ ಈ ಕಬ್ಬಿಣ ಸ್ತಂಭ ಇದೆಯಲ್ಲ, ಅಲ್ಲಿಗೆ ಹೋಗೋಕ್ಕೂ ಮುಂಚೆ ನೋಡಿ ಎಷ್ಟು ನೀಟಾಗಿದೆ, ಯಾವ ಥರ ಕೆತ್ತನೆ ಎಲ್ಲ ಮಾಡಿದ್ದಾರೆ ನೋಡಿ. ಇದೆಲ್ಲ ಇಸ್ಲಾಮಿಕ್ ವಿನ್ಯಾಸ, ಆರ್ಕಿಟೆಕ್ಚರ್ ಬಂದು ಇಸ್ಲಾಮಿಕ್ ಸ್ಟೈಲಲ್ಲಿ ಇರುವಂಥದ್ದು. ಸೊ ಇದೇ ನೋಡಿ ಕಬ್ಬಿಣದ ಸ್ತಂಭ ಅದು. ನೋಡ್ರಿ, ಇದು ಅಲೈ ದ್ವಾರ ಅಂತ. ಸೊ ನೋಡ್ರಿ, ಇದ್ರ ಮೇಲೂ ಕೂಡ ಇಸ್ಲಾಮಿಕ್ ಲಿಪಿಯಲ್ಲಿ ಬರೆದಿದ್ದಾರೆ, ತುಂಬಾ ಬರೆದಿದ್ದಾರೆ. ಇದು ಏನೇನೋ ಬರ್ದಿದ್ದಾರಪ್ಪ, ನನಗಂತೂ ಅರ್ಥ ಆಗಲ್ಲ. ಸೊ ಅರ್ಥ ಆದವರು ಓದ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ಥರ ಡೋರು ಇನ್ನೊಂದು ಆ ಕಡೆ ಇದೆ ಕುತುಬ್ ಮಿನಾರ್ಗೆ ಹೋಗೋದಕ್ಕೆ. ಸೊ ನೋಡಿ, ಇದು ಕಬ್ಬಿಣದ ಸ್ತಂಭ ಹಾಗೂ ಕುತುಬ್ ಮಿನಾರ್. ಸ್ನೇಹಿತರೆ, ನೀವೇನು ನೋಡ್ತಾ ಇರ ಇದು ಅಲೈ ಮಿನಾರ್ ಅಂತೇಳಿ. ಇದು ಅಲ್ಲಾವುದ್ದೀನ್ ಖಿಲ್ಜಿಯ ನೆನಪಿಗೋಸ್ಕರ ಮಾಸ್ಕಿ ಅನ್ನೋನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಮಾಡಿರ್ತಾನೆ. ಸೊ ಇದು ನಮ್ಮ ಕುತುಬ್ ಮಿನಾರ್ನ ಡಬಲ್ ಸೈಜಲ್ಲಿ ನಿರ್ಮಾಣ ಮಾಡೋಕ್ಕೆ ಹೊರಡ್ತಾನೆ. ಸೊ ಬಟ್ ಆದರೆ ಅವನು ತೀರೋದ ಮೇಲೆ ಇದ್ರ ಕಾರ್ಯ ಅಂದರೆ ಏನು ಕನ್ಸ್ಟ್ರಕ್ಷನ್ ಏನಿದೆ ಅದು ನಿಂತೋಗ್ಬಿಟ್ಟಿರುತ್ತೆ. ಸೊ ನೋಡ್ರಿ, ಇದು ಅರ್ಧಕ್ಕೆ ನಿಂತೋಗಿದೆ. ಸೊ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ಅಡಿ ಆ ಅಂದಾಜಲ್ಲಿ ಟವರ್ ಹೈಟ್ ಇರೋದು. ಇವಾಗ ಎಷ್ಟಕ್ಕೆ ಕನ್ಸ್ಟ್ರಕ್ಷನ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಮಣ್ಣು ಮತ್ತು ಕಲ್ಲನ್ನ ಬಳಸಿ ಮಾಡಿರುವಂಥ ಟವರು. ಸೊ ನೋಡಿ, ಇದು ಹಲಾಯ್ ಮಿನಾರ್ ಅಂತ ಹೆಸರು. ಸೊ ಇದು ಪಕ್ಕದಲ್ಲೇ ಇದೆ, ಕುತುಬ್ ಮಿನಾರ್ ಪಕ್ಕದಲ್ಲೇ ಇರುವಂಥದ್ದು ನೋಡಿ, ಪಕ್ಕದಲ್ಲೇ ಕಾಣ್ತಿಲ್ಲ ಕುತುಬ್ ಮಿನಾರ್. ಅದ್ರ ಡಬಲ್ ಸೈಜಲ್ಲಿ ಇದನ್ನ ಕಟ್ಟೋದಕ್ಕೋಗಿ ಇಷ್ಟಕ್ಕೆ ಅರ್ಧಕ್ಕೆ ಕನ್ಸ್ಟ್ರಕ್ಷನ್ ನಿಂತೋಗಿದೆ ಅವ್ನು ತೀರೋದ್ಮೇಲೆ ಮಾಸ್ಕಿಯೋನು. ಸೊ ನೋಡ್ರಿ, ಹಲಾಯ್ ಮಿನಾರ್ ಇದು.